ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ನಿನ್ನೆ ಹದಿನಾಲ್ಕು ಹನ್ನೊಂದು
ನ್ಯಾಯ ಇಲ್ಲ ಧರ್ಮಸ್ಥಳದಲ್ಲಿ. ಅದಕ್ಕೆ ಧರ್ಮಸ್ಥಳದಲ್ಲಿ ರೇಪಿಸ್ಟ್ಗಳು ಜಾಸ್ತಿ ಆಗಿರೋದು. ಚಪ್ಪರ್ ಸೊಳ್ಳೆ ಮಕ್ಕಳಿಂದ ರೇಪಿಸ್ಟ್ಗಳು, ಇಂಥ ಲೋಫರ್ಗಳಿಂದ, ಇಂಥ ಲೋಫರ್ಗಳಿಂದ ರೇಪಿಸ್ಟ್ಗಳಿರೋದು. ಕರೆಸ್ಬೇಕು, ಕರೆಸ್ಬೇಕು, ಕರೆಸ್ಬೇಕು. ಯಾವ ಯಾವ ಹೊಡೆಯಕ್ಕೆ ಯಾವ ಧರ್ಮಸ್ಥಳದಲ್ಲಿ ನೆಮ್ಮದಿ ಇಲ್ಲ. ಬನ್ನಿ, ಮಾತಾಡ್ಲೇಬೇಕು. ಧರ್ಮಸ್ಥಳದಲ್ಲಿ ಹೆಣ್ಮಕ್ಳಿಗೆ ನ್ಯಾಯನೇ ಇಲ್ಲ. ಅವನು ಇವನನ್ನ ಯಾರು ಧರ್ಮಸ್ಥಳದಲ್ಲಿ? ಅದಕ್ಕೆ ಈ ರೇಪಿಸ್ಟ್ಗಳು ಜಾಸ್ತಿ ಆಯ್ತಿರೋದು ಇಂಥ ಸೂಳೆ ಮಕ್ಳದಿಂದಾನೆ. ಎಲ್ರಿಗೂ ಗೊತ್ತಾಗ್ಲಿ, ಎಲ್ರಿಗೂ ಗೊತ್ತಾಗ್ಲೇಬೇಕು. ಕರೆಸ್ಬೇಕು ಯಾರನ್ನಾದ್ರೂ. ಮೇನ್ ಮೇನ್ ಕರೆಸ್ಲಿ ಇಲ್ಲಿ ಯಾರನ್ನಾದ್ರೂ. ಲೈವ್ ಅಲ್ಲೇ ಬಿಟ್ಟಿದ್ದೀನಿ, ಎಲ್ಲವನ್ಗೂ ಗೊತ್ತಾಗ್ಲಿ. ಬಾರ ಇಲ್ಲಿ, ಬಾರ ಇಲ್ಲಿ, ನೀನ್ ನಮ್ಮ ಸೂಳೆ ಮಗ್ನ. ಬಾರ ಇಲ್ಲಿ, ಬಾರ ಇಲ್ಲಿ, ನೀನ್ ನಮ್ಮನ್ ಗಂಡು. ಬರ ಇಲ್ಲಿ ಆಚೆ, ಬರ ಇಲ್ಲಿ. ತಗರಿ ಡೋರ್ ಅಂದ, ತಗರಿ ಡೋರ. ಸೂಳೆ ಮಗಂದ ಏನಂತಾನೆ? ತಗ ಇಲ್ಲಿ, ತಗರಿ ನೀನು. ತೆಗೆ ಡೋರು, ತೆಗೆ. ಅವಳು ಇವಳು ಅನ್ನಕ್ಕೆ ಮತ್ತೆ ಅಂದಾನೆ, ಮತ್ತೆ ಅಂದಾನೆ, ಮತ್ತೆ ಅಂದಾನೆ ಲೈವ್. ಮತ್ತೆ ಅಂದಾನೆ. ಏನು ಮಾತಾಡ್ಬೇಕು ಅವನು? ಸರ್ ಬನ್ನಿ ಸರ್, ಇಲ್ಲಿ ನಿಮ್ಮ ಹತ್ರನೇ ಬನ್ನಿ ಸರ್. ಏನಂದೆ? ಕರೆ ಸುಳ್ಳೆ ಮಗನ, ಇಡೀ ಲೈವ್ ಅಲ್ಲಿ ಬಿಟ್ಟಿದ್ದೀನಿ. ನೀ ನಮ್ಮ ಚಪ್ಪರ್ ನನ್ನ ಮಗನ, ಆ ಮುಂಡೆ ಅವಳಲ್ಲ, ಅದ್ರಿಗತಿ ಕೈ ಅದ್ರಿಗತಿ ಮುಂಡೆ. ಏಯ್, ನೀನ ಕಣಲೆ ಕೈ ಹಾಕಿದ್ದು ಸೂಳೆ ಮಗನ, ನೀನ ಕಣ ಕೈ ಹಾಕಿದ್ದು. ಆಗ್ಲಿ, ದೊಡ್ಡದಾಗಿ ಆಗ್ಬೇಕು. ಎಲ್ರು ನೋಡಿ, ನಮಸ್ತೆ. ಇವತ್ ಬಂದ್ಬಿಟ್ಟು ಹದ್ನಾಲ್ಕನೇ ತಾರೀಕು ಧರ್ಮಸ್ಥಳ ಕ್ಷೇತ್ರದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆನೂ ಇಲ್ಲ, ಹೆಣ್ಮಕ್ಳು ರೇಪಿಸ್ಟ್ ಆಯ್ತಾರದು ಇಂಥ ಸೂಳೆ ಮಕ್ಳದಿಂದ. ಧರ್ಮಸ್ಥಳದಲ್ಲಿ ಯಾವ್ದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಬೆಲೆ ಇರೋದಿಲ್ಲ. ಹೆಣ್ಮಕ್ಳನ್ನ ಸೂಳೆರು ಅಂತವ್ರು ಇರ್ತಿದೀವಿ. ಹೆಣ್ಮಕ್ಳಿಗೆ ನ್ಯಾಯ ಇಲ್ಲ ಧರ್ಮಸ್ಥಳದಲ್ಲಿ.
ಅಮ್ಮ ಬನ್ನಿ ಅಮ್ಮ.
ಸರ್, ನಾವು ಧರ್ಮಸ್ಥಳಕ್ಕೆ ಪ್ರತಿ ತಿಂಗಳು ಬರ್ತೀವಿ. ರೇಪಿಸ್ಟ್ಗಳು ಧರ್ಮಸ್ಥಳದಲ್ಲಿ ಜಾಸ್ತಿ ಇರೋದಕ್ಕೆ ಇದೇನೆ. ಇಂಥ ಮಕ್ಳಿಂದಾನೆ ರೇಪಿಸ್ಟ್ ಇರೋದು. ಎಲ್ಲರಿಗೂ ಗೊತ್ತಾಗಬೇಕು.
ನಡೆದಂತಹ ಘನಘೋರ ಕೃತ್ಯ ಧರ್ಮಸ್ಥಳದಲ್ಲಿ ನಡೆದಿದೆ. ಹಾಡು ಹಗಲೇ ಮಹಿಳೆಯ ಮೇಲೆ ಹಲ್ಲೆ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡಿದರೆಂದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇವ್ರ ಟಾರ್ಗೆಟ್ ಏನು ಗೊತ್ತಾ? ಧರ್ಮಸ್ಥಳದಲ್ಲಿ ಹೆಣ್ಮಕ್ಳು ಇರ್ಬೇಕು ಬರೇ.
ತಂದೆ ತಾಯಿಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಕಳಿಲ್ಲ. ಹಾಗಾಗಿ ಅವರಿಗೆಲ್ಲ ಬಯೋಡೇಟಾ ತಿಳ್ಕೊಂಡು ಆದಮೇಲೆ ಅಟ್ಯಾಕ್ ಮಾಡೋದು ಇವರು. ಮೋಡ ಆಪ್ರೇಷನ್ ಇರತಕ್ಕಂಥದ್ದು ಹಾಗೆ ಅಂತ ಮೇಲ್ನೋಟಕ್ಕೆ ಕಾಣ್ತದೆ. ನಮಗಂತೂ ಸರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಯಾಕಂದರೆ ಅವ್ರು ಹೇಳ್ತಕ್ಕಂಥದ್ದು ನಮ್ಗೆ ಯಾರು ಇದಕ್ಕಿಲ್ಲ, ಇಬ್ಬರೇ ನಾವು ಹೆಣ್ಮಕ್ಳು ಇರ್ತಕ್ಕಂಥದ್ದು, ಇವತ್ತೇ ಮದುವೆ ಆಗಿದ್ದೀವಿ, ಇವತ್ತು ಮದುವೆ ಆದಮೇಲೆ ಡಿಸ್ಚಾರ್ಜ್ ಆಗಿ ಹೋಗ್ಬೇಕಲ್ಲ ಅವರು, ರೂಮಿಂದ ಹೊರಗೆ ಹೋಗೋ ಹೊತ್ತಿಗೆ ಈ ಘನಘೋರ ಕೃತ್ಯ ನಡೆದಿದೆ ಎಂದು ಕಾಣ್ತಿದೆ ಮೇಲ್ನೋಟಕ್ಕೆ. ಎಸ್ ಐ ಟಿ ತಂಡ ಧರ್ಮಸ್ಥಳದಲ್ಲಿದೆ, ಆದರೆ ಏನೂ ಅದರದ್ದು ಎಫೆಕ್ಟೇ ಇಲ್ಲ ಅವರಿಗೆ. D ಗ್ಯಾಂಗ್ ಸದಸ್ಯರಿಗೆ ಧರ್ಮಸ್ಥಳದಲ್ಲಿ ಏನೋ ಘಟನೆ ನಡೀತಿದೆಯಲ್ಲ, ಆ ಸದಸ್ಯರಿಗೆ ಎಸ್ ಐ ಟಿ ತಂಡದ ಎಫೆಕ್ಟೇ ಗೊತ್ತಾಗ್ತಾ ಇಲ್ಲ. ಎಸ್ ಐ ಟಿ ಸಮೇತ ಷಡ್ಯಂತ್ರ ಷಡ್ಯಂತ್ರ ಅಂತೇಳಿ ಇವ್ರ ಮೇಲೆ ತೋರ್ಸೋಕೆ ಹೋಗಿದ್ರಲ್ಲ, ತನಿಖೆ ಕರೆಕ್ಟಾಗಿ ನಡೀತಾ ಇಲ್ಲಲ್ಲ, ಇವಾಗೇನೋ ನಡೀತಂಗೆ ನನಗಂತೂ ಗೊತ್ತಿಲ್ಲ. ಬಟ್ ಅದಕ್ಕಾಗಿ ಜನರು ಜಾಗೃತರಾಗಬೇಕು. ಧರ್ಮಸ್ಥಳಕ್ಕೆ ಹೋಗಿ ನಾವು ಬೇಡ ಅಂತ ಹೇಳೋದಿಲ್ಲ, ಹಿಂದೂ ಧಾರ್ಮಿಕ ಕ್ಷೇತ್ರ ನಮ್ಮದು, ಹಿಂದೂಗಳದ್ದು, ಹೋಗಿ ಸೇಫ್ಟಿಯಾಗಿ ಇರಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ. ನಿನ್ನೆ ಏನು ಕೃತ್ಯ ನಡೆದಿಲ್ಲ ಅದು ಸ್ಕ್ರಿಪ್ಟೆಡ್ಡಾ? ಕೆಲವರೆಲ್ಲ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಹೇಳ್ತಿದ್ರು, ಕಾಮೆಂಟ್ ಸೆಕ್ಷನಲ್ಲಿ ಬಂದು ಏ ಎಲ್ಲ ಸ್ಕ್ರಿಪ್ಟೆಡ್ಡು, ನೀವು ಯಾರಿಗೆ ಹೇಳ್ಕೊಟ್ಟಿರ್ತೀರಾ ಅದೇ ಥರ ಬಂದು ಹೇಳ್ತಾರೆ, ಅದನ್ನೇ ನೀವು ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀರಾ ಅಂತ. ಇದು ಸ್ಕ್ರಿಪ್ಟೆಡ್ ಏನ್ರಿ? ಇದು ನೈಜ ಘಟನೆ ತಾನೇ. ಆ ವಿಡಿಯೋ ಸಮೇತ ಹಾಕ್ತೀನಿ ನೋಡಿ ಅದನ್ನ. ಹಾಂ, ಈ ಥರ ನಡ್ಕಂತಕ್ಕಂಥದ್ದು ಧರ್ಮಸ್ಥಳದಲ್ಲಿ ಮೊದಲಿಂದಲೂ ಇಲ್ಲಿಯವರೆಗೂ ಹಾಗೆ ಇದೆ. ಇದು ಚೇಂಜ್ ಮಾಡುವ ಅಧಿಕಾರ ಯಾರಿಗಿದೆ ಯಾರಿಗೆ ಬಿಟ್ಟಿದೋ ನಿಮಗೆ ಅರ್ಥ. ಈಗ ಒಂದು ತಿಂಗಳ ಹಿಂದೆ ನಾನು ಸಾಕೇತ್ ಲಾಡ್ಜ್ನ ಸ್ಫೋಟಕ ವರದಿ ಮಾಡಿದ್ದೆ. ಒಬ್ಬ ಡ್ರೈವರ್, ಟ್ಯಾಕ್ಸ್ ಡ್ರೈವರು, ಅವರು ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಕರ್ಕೊಂಡು ಟೂರಿಸ್ಟ್ ಹೋಗ್ತಾ ಇದ್ದ. ಅಲ್ಲಿ ಹೋಗಿ ಆ ಲಾಡ್ಜಿಗೆ ಬಿಡ್ತಾ ಇದ್ದ. ಅಲ್ಲೇನು ಘಟನೆ ಆಗ್ತಿದೆ ಅಂಬುದು ಅವನಿಗೆಲ್ಲ ಗೊತ್ತಿತ್ತು, ಬಟ್ ಸೇಫ್ಟಿಯಾಗಿದ್ದ. ಆದರೂ ಒಬ್ಬ ಹೆಣ್ಮಗಳು ಪ್ರಾಣ ಮಾನ ಎಲ್ಲ ಕಾಪಾಡಿದ್ದ. ಅದ್ರ ಬಗ್ಗೆ ಸ್ಟೋರಿ ಹೇಳ್ದ. ಅದನ್ನ ನಾನು ನೈಜ ಘಟನೆ ಅದು ನನಗೆ ಬಿತ್ತರಿಸಿದ್ದೆ. ಇದರಲ್ಲಿ ಅವು ಯಾವುದೂ ಸ್ಕ್ರಿಪ್ಟೆಡ್ ಇಲ್ಲ. ಯಾರೋ ಅನಾಮಿಕರು ಫೋನ್ ಮಾಡ್ತಾರೆ, ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ಅದು ಒಮ್ಮೆ ಅಲ್ಲ ಎರಡು ಸಲ ನಮಗೆ ಹೇಳಿದ್ರೆ ಸಮೇತ ಅದು ನಮಗೆ ಕನ್ಫರ್ಮ್ ಆದರೆ ಮಾತ್ರ ಹಾಕೋದು. ಯಾಕಂದರೆ ಸ್ಟೋರಿ ಹೇಳಿದ್ರೆ ಮಸ್ತ್ ಸಿಗ್ತಾರೆ, ದಿನ ಒಬ್ಬರು ಇಬ್ಬರು ಫೋನ್ ಮಾಡೇ ಮಾಡ್ತಾರೆ. ಬಟ್ ನಮಗೆ ನಂಬಿಕೆ ಬಂದರೆ ಮಾತ್ರ ಪ್ರಸಾರ ಮಾಡ್ತೀವಿ. ಯಾಕಂದರೆ ಇರ್ತಾರಲ್ಲ ಕಾಮನನ್ನು ಯೋಲ್ ತಿನ್ನುವ ಜನಗಳು ಕೆಲವರು ಇರ್ತಾರಲ್ಲ, ಮತ್ತು ಆಮೇಲೆ ಬಂದು ಕಂಪ್ಲೇಂಟ್ ಮಾಡ್ತಾರೆ, ನಾನೇನೋ ಸುಳ್ಳು ಹೇಳಿದ್ದೆ ಅಂತ ಇನ್ನೊಂದು ಚಾನಲ್ ಕೂತ್ಕೊಂಡು ಹೇಳ್ತಾರೆ. ಅದಕ್ಕೋಸ್ಕರನೇ ನಮಗೆ ನಂಬಿಕೆ ಇದ್ದರೆ ಅವ್ರ ಮೇಲೆ, ಅವ್ರು ಹೇಳ್ತಕ್ಕಂಥದ್ದು ಮಾಹಿತಿ ನಮಗೆ ಸ್ಪಂದನೆ ಮಾಡಿದ್ರೆ, ಇಲ್ಲ ಅವ್ರದ್ದು ಯಾವುದೋ ಒಂದು ರೆಕಾರ್ಡ್ಸ್ ನಮಗೆ ಹಾಕಿದ್ರೆ ಮಾತ್ರ ನಾವು ಅದನ್ನು ಪ್ರಸಾರ ಮಾಡ್ತೀವಿ. ನಾವು ಪ್ರಸಾರ ಮಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಸಿಕ್ಸ್ ಅಂತಾರೆ ಮಸ್ತ್ ಜನ ಇರ್ತಾರೆ. ಹಾಗಾಗಿ ನೈಜ ಘಟನೆಗೆ ಒಳಗಾಗಿರ್ತಕ್ಕಂಥವರು, ಅಲ್ಲಿ ಘನಘೋರ ಕೃತ್ಯಕ್ಕೆ ಒಳಗಾಗಿರ್ತಕ್ಕಂಥ ನೊಂದಂಥವರಿಗೆ, ಧರ್ಮಸ್ಥಳದಲ್ಲಿ ನೊಂದಿರ್ತಾರಲ್ಲ ಅಂಥವರು ಕರೆಕ್ಟಾಗಿ ಹೇಳಿದರೆ ಮಾತ್ರ, ನಮಗೆ ಕರೆಕ್ಟ್ ಅನಿಸಿದರೆ ಮಾತ್ರ ನಾವು ಪ್ರಸಾರ ಮಾಡ್ತಕ್ಕಂಥದ್ದು, ಇಲ್ಲಾಂದರೆ ಪ್ರಸಾರ ಮಾಡೋಕ್ಕೆ ಹೋಗಲ್ಲ. ಸುಮ್ಮ ಸುಮ್ಮನೆ ಬಂದು ಅದು ಇದು ಇದು ನೋ ಟೆನ್ಷನ್ ನಮಗೇನು. ಬಟ್ ನೈಜ ಘಟನೆ ಅಲ್ವಾ ಅಂಥದ್ದನ್ನೆಲ್ಲ ಪ್ರಸಾರ ಮಾಡ್ತೀವಿ. ಧರ್ಮಸ್ಥಳದ ಇಷ್ಟೆಲ್ಲ ಘಟನೆಗಳು ಆಗ್ತಾ ಇದ್ದಾವೆ. ನಿನ್ನೆ ಆಗಿದೆಲ್ಲ, ನಾವು ಹುಡುಗಿ ಮದುವೆಯಾಗಿ ಎರಡು ದಿನ ಒಂದಿನ ಕೂಡ ಆಗಿಲ್ಲ, ಆ ಹುಡುಗಿ ಅಕ್ಕನ ಮೇಲೆ ಈ ಥರ ದೌರ್ಜನ್ಯ ಎಸಗಿದ್ದಾರೆ. ಯಾವುದಾದ್ರೂ ಒಂದು ಎಂಜಲು ಮಾಧ್ಯಮದಲ್ಲಿ ಪ್ರಸಾರ ಆಯಿತಾ? ನೋಡ್ತಾ ಇದ್ದೀರ ತಾನೇ? ಕನ್ನಡ ಜನತೆಗೆ ಹೇಳತಕ್ಕಂಥದ್ದಿಷ್ಟೇ, ನೈಜ ಘಟನೆಯನ್ನು ಪ್ರಸಾರ ಮಾಡಿದ್ರೆ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಬಂದುಬಿಟ್ರು, ಬಂದು ಬಂದು ಏನನ್ನು ಪ್ರಸಾರ ಮಾಡ್ತಾವ್ರೆ, ಏನೋ ಧರ್ಮಸ್ಥಳಕ್ಕೆ ಧಕ್ಕೆ, ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು. ನಾವು ತರ್ತಾ ಇರೋದು ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಹೇಳಿ, ನೀವೇ ಹೇಳಿ. ಹೆಗಡೆ ಅವರ ಲಾಡ್ಜ್, ಹೆಗಡೆ ಅವರ ಸಿಬ್ಬಂದಿಗಳು, ಮತ್ತು ಇನ್ನೇನು ಅನ್ಬೇಕು ಹೇಳ್ರಿ. ಇದು ಯಾರಿಗೆ ಯಾರಿಗೆ ಬರುತ್ತೆ? ಇದು ಇದು ಯಾರಿಗೆ ಬರುತ್ತೆ ಹೇಳ್ರಿ? ಇದು ಯಾರಿಗೆ ಸಂಬಂಧಪಡುತ್ತೆ? ಹೆಗಡೆ ಅವ್ರಿಗೆ ಸಂಬಂಧಪಡೋದಿಲ್ವಾ? ಹೆಗಡೆ ಅವರೇನಾದರೂ ಸ್ಟ್ರಿಕ್ಕಾಗಿ ಆ್ಯಕ್ಷನ್ ತೊಗೊಂಡಿದ್ರೆ ಈ ಥರ ನಡ್ಕೊತಾ ಇದ್ರಾ? ಅವ್ರ ತಪ್ಪನ್ನು ನಾನು ಹೇಳ್ತಾ ಇಲ್ಲ, ಬಟ್ ಅವ್ರ ಸಿಬ್ಬಂದಿ ವರ್ಗದವರಲ್ಲ ಕೆಲಸ ಕೆಲಸ ಮಾಡ್ತಕ್ಕಂಥದ್ದಲ್ಲೆಲ್ಲ, ಇಂಥ ಕೆಲಸಗಳಿಗೆಲ್ಲ ಅವರೆಲ್ಲ ಹೊಣೆಗಾರರು. ಹೆಗಡೆ ಅವ್ರ ಬುದ್ಧಿ ಹೇಳ್ಬೇಕಲ್ಲ ಅವ್ರಿಗೆ. ಯಾರಿಗೆ ಹೇಳ್ತಾರೆ ಬುದ್ಧಿ? ಇಲ್ಲಿವರೆಗೂ ಯಾರಿಗೆ ಹೇಳೇ ಇಲ್ಲ. ಧರ್ಮಸ್ಥಳದಲ್ಲಿ ಇಲ್ಲಿವರೆಗೂ ಆಗಿಲ್ಲ, ಏನೋ ಅನಾಹುತಗಳಾಗಿಲ್ಲ ಅಂತ ಭಾವಿಸ್ತಿದ್ವಿ. ಆದರೆ ನಿನ್ನೆ ಏನು ಘಟನೆ ನಡೀತಲ್ಲ ಹಾಡಾಗ್ಲತ್ತಲ್ಲಿ, ಈ ಘಟನೆ ನೋಡಿ ಧರ್ಮಸ್ಥಳದಲ್ಲಿ ನಡೀತಾ ಉಂಟು. ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಕಮ್ಮಿ ಆಗಿದ್ದಾವೆ, ಬಟ್ಟು ಕಣ್ಣಿಗೆ ಕಾಣದಂಗೆ ನಡೀತಾ ಇದ್ವು. ಬಟ್ ಇದು ಯಾವಾಗ ಹಾಡಾಗಲೇ ನಡೀತಾ ಇತ್ತು ಅಂದರೆ ನೈಟ್ ಇನ್ನೆಷ್ಟು ನಡೆದಿರ್ಬೋದು ಹ್ಞೂ ಹೇಳಿ. ನಮ್ಮ ಅಭಿಪ್ರಾಯ ಭಾಳ ನಡೆದಿರ್ಬೋದು ಅಂತೇಳಿ, ಬಟ್ ಏನು ನಡೆದಂಗಿದ್ರಿಂದ ಒಳ್ಳೆಯದು. ಕೆಲವರು ಹೆಣ್ಮಕ್ಳಾದರೂ ಗಂಡು ಮಕ್ಕಳಾದರೂ ಮುಂದೆ ಬಂದು ಹೇಳ್ಕೊಂತಾರೆ, ಹಿಂಗೆ ಧೈರ್ಯವಾಗಿ ಬಂದು ಹೇಳ್ಕೋಬೇಕು. ಅವ ಅಮ್ಮ ಪಾಪ ಲೈವಲ್ಲೇ ಬಿಟ್ಟಿದ್ದಾಳೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲೆಲ್ಲ. ನೋಡಿ, ಈ ಥರ ಘಟನೆಗಳನ್ನು ಹೆಣ್ಮಕ್ಳು ಆದಷ್ಟು ಮಾಧ್ಯಮನ ಬಳಸ್ಕೋಬೇಕು. ಅಂದರೆ ಈ ಕಚಡ ಮಾಧ್ಯಮಗಳಲ್ಲ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬ್ ಬಳಸ್ಕೊಂಡು ಧೈರ್ಯವಾಗಿ ನಿಂತ್ಕೊಂಡ್ರೆ ಮಾತ್ರ ಸೇಫ್ ಆಗ್ತಾರೆ. ಇಲ್ಲಾಂದರೆ ಹರ ಹರ ಗೋವಿಂದ ಗೋವಿಂದ. ನೋಡಿ, ಇದೊಂದು ಕ್ಷೇತ್ರದಲ್ಲಿ ಈ ಥರ ದೌರ್ಜನ್ಯ ನಡೀತಾ ಇರೋದು, ಅದ್ರ ಬಗ್ಗೆನೇ ನಾವು ಮಾತಾಡ್ತಕ್ಕಂಥದ್ದು. ಹಿಂಗೆ ಯಾಕ್ರಿ ಬೇಕು ನಿಮಗೆ, ಬರೀ ಇದೊಂದೇ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ, ಬೇರೆದ್ರ ಬಗ್ಗೆ ಮಾತಾಡೋಂಗಿಲ್ಲ. ನಡೀತಕ್ಕಂಥ ಘಟನೆಗಳು ಬಲ್ಲ, ಧರ್ಮಸ್ಥಳ ನಡೆ ಧರ್ಮಸ್ಥಳದಲ್ಲಿ ನಡೀತಕ್ಕಂಥ ಘಟನೆಗಳ ಬಗ್ಗೆ ಪ್ರಸಾರ ಮಾಡ್ತಾಯಿದ್ದೀವಿ. ನಿಜ ಆಗಿರ್ತಕ್ಕಂಥದ್ದಕ್ಕೆ ಪ್ರಸಾರ ಮಾಡ್ತಕ್ಕಂಥ ಅಲ್ಲಿ ಸಾವಿರಾರು ನೂರಾರು ಅನಾಥ ಶವಗಳು ಸಿಗ್ತಾ ಇದ್ದಾವೆ, ಏನೋ ಆಗ್ತಾಯಿದ್ದಾವೆ. ಇವನ್ ಸಮೇತ ಹಂಗೆ ಮಾಡಿಬಿಡ್ತಿದ್ರಂಗೋ ನೈಟ್ ಆಗಿದ್ದರೆ. ನಮ್ಮ ಊಹೆ, ಅಭಿಪ್ರಾಯ, ಓನ್ ಅಭಿಪ್ರಾಯ, ಬಟ್ ಆಗ್ತಿತ್ತ ಬಿಡ್ತಿದ್ದ ದೇವ್ರಿಗೆ ಗೊತ್ತು. ಆ ಮಂಜುನಾಥ ಸ್ವಾಮಿ ಇವ್ರ ಮೈ ಮೇಲೆ ಬಂದು, ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಇವ್ರ ಮೈ ಮೇಲೆ ಬಂದು ಇವ್ರು ಕಾಪಾಡಿದ್ರಂಗೆ ಗೊತ್ತಿಲ್ಲ. ಆ ಸೌಜನ್ಯ ಶಕ್ತಿ ಆದರೂ ಬಂದು ಕಾಪಾಡಿದಂಗೆ ಗೊತ್ತಿಲ್ಲ. ಆ ಹುಡುಗಿ ಮಾತಾಡ್ತಕ್ಕಂಥದ್ದು ನೋಡಿದ್ರೆ ನಿಜವಾಗ್ಲೂ ಅವಳ ಮೈಯಲ್ಲೇ ಸೌಜನ್ಯ ಬಂದಿದ್ದಾಳೆ ಅಂದ್ಕೊಂಡಿದ್ವಿ, ನಮಗೆ ಅನಿಸುತ್ತೆ. ಬಟ್ ಬೇರೆ ಏನು ಅನಿಸುತ್ತೆ ಗೊತ್ತಿಲ್ಲ. ಈ ಥರ ಧ್ವನಿ ಎತ್ತಬೇಕು. ಏನು ಅನ್ಯಾಯಗಳು ಅದನ್ನೇ ತಗಲ್ಲ, ಬೇರೆ ಎಲ್ಲೇನ ಆಗಲಿ ಏನು ಅನ್ಯಾಯ ನಡೀತಿದ್ದಾವೋ ಅಲ್ಲಿ ಅವಾಗ ಆನ್ the spot ಧ್ವನಿ ಎತ್ತಿದ್ರೆ ಮಾತ್ರ ಸೇಫ್ ಆಗ್ತೀರಿ, ಇಲ್ಲಾಂದ್ರೆ ಸೇಫ್ ಆಗೋ ಚಾನ್ಸೇ ಇಲ್ಲ. ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಇಡೀ ನಮ್ಮ ರಾಜ್ಯ ತುಂಬ ನಡೀತಾನೆ ಇರುತ್ತೆ, ಅಲ್ಲಲ್ಲಲ್ಲಲ್ಲಿ ಬೆಳಕಿಗೆ ಬರೋದಿಲ್ಲ. ಈಗ ಏನಾದ್ರು the ಧ್ವನಿ ಎತ್ತಿದ್ರೆ ಮಾತ್ರ ಅವ್ರು ಕೂಡ ಸ್ಟಾಪ್ ಆಗ್ತಾರೆ, ಇಲ್ಲಾಂದರೆ ಯಾವುದೋ ಒಂದು ಕೃತ್ಯ ನೀವು ಒಳಗಾಗಬೇಕಾಗುತ್ತೆ. ಎಲ್ಲ ಹೆಣ್ಮಕ್ಳು ದಯವಿಟ್ಟು, ನೀವೇನು ಕಮ್ಮಿ ಇರೋದಿಲ್ಲ ಮೇಡಮರೇ, ನಿಮಗೂ ಶಕ್ತಿ ಇರುತ್ತೆ, ಗಂಡು ಮಕ್ಕಳಿಗಿಂತ ಜಾಸ್ತಿನೇ ಶಕ್ತಿ ಇರುತ್ತೆ, ಅದನ್ನ ಯೂಸ್ ಮಾಡ್ಕೊಳ್ಳಿ. ನಾರಿ ಮುನಿದ ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಆ ಗತ್ತು ತಾಕತ್ತು ನಿಮಗಿದೆ. ದಯವಿಟ್ಟು ನೀವು ಯಾವುದಕ್ಕೆ ಅಂಜಬೇಡಿ. ನಿಮ್ಮ ಸಪೋರ್ಟಿಗೆ ಬೇಜಾನ್ ಇರ್ತಾರೆ, ಬಟ್ ಆ ಕ್ಷಣದಲ್ಲಿ ನಿಮ್ಮ ಸಪೋರ್ಟಿಗೆ ನೀವೇ ನಿಂತ್ಕೋಬೇಕು. ನಿಂತ್ಕೊಂಡು ಸ್ಟ್ರಾಂಗ್ ನಿಂತ್ಕೊಂಡು ಎದುರಿಸಿದ್ರೆ ಮಾತ್ರ ಎಲ್ಲರೂ ಬರ್ತಾರೆ ನಿಮ್ಮಿಂದೆ. ಮೇಡಮ್ ಅವ್ರು ದಯವಿಟ್ಟು ಕಂಪ್ಲೇಂಟ್ ಆಗಿದೆಯಾ ಹಂಗೆ ಗೊತ್ತಿಲ್ಲ ನನಗಂತೂ, ಕಂಪ್ಲೇಂಟ್ ಆಗಿರ್ಬೋದು, ಸಂಪರ್ಕಿಸುವ ಕೆಲಸನ ಮಾಡಿಲ್ಲ. ದಯವಿಟ್ಟು ಅವ್ರ ನಂಬರ್ ಏನಾದರೂ ಇದ್ದರೆ ನಮಗೆ ಮೆಸೇಜ್ ಮಾಡಿ, ಸಂಪರ್ಕಿಸಿ ಏನಾಗಿದೆ ಏನು ಬಿಟ್ಟಿದೆ ಅಂತ ಅದನ್ನ ಸಮೇತ ಪ್ರಸಾರ ಮಾಡೋಣ. ಅಂದರೆ ಕಾನೂನು ಯಾವ ಥರ ಅವ್ರು ಕೇಸ್ ಮಾಡಿದ್ದಾರೆ ಯಾವ ಥರ ಇಲ್ಲ ಅಂತೇಳಿ. ಇದು ನೂರು ನೂರು ಪರ್ಸೆಂಟ್ ಕೇಸ್ ಆಗೋದು ಅಂತೂ ಸತ್ಯ, ಕೇಸ್ ಆಗೋದು ಕೂಡ. ಮೇನ್ ಅವರು ಓನರ್ ಮೇಲೆ ಮಾಡಬೇಕು. ಇಲ್ಲಿ ಮಾಡ್ತಾರಲ್ಲ ಬೇರೆ ಕಡೆ ಎಲ್ಲ, ನೋಡಪ್ಪ ಇಲ್ಲಿ ಕೃತಿಗಳೆಲ್ಲ ನೀವು ಏನು ಗಮನ ಹರಿಸ್ತೀರ ಅಂತೇಳಿ ಆ ಓನರ್ ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ಕೇಸ್ ಆದರೆ ಮಾತ್ರ ಅಲ್ಲಿ ಆಗ್ತಕ್ಕಂಥ ಘಟನೆಗಳಿಗೆ ಕಡಿವಾಣ ಆಗ್ಬೋದು ಎಂಬುದು ನಮ್ಮ ಅಭಿಪ್ರಾಯ, ಓನ್ ಅಭಿಪ್ರಾಯ, ಬೇರೆ ಏನು ಗೊತ್ತಿಲ್ಲ ನಮಗಂತೂ. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ಕಾರ. ಈ ಸೌಜನ್ಯ ಶಕ್ತಿಯಿಂದಲೇ ಹೆಣ್ಮಕ್ಳಿಗೆಲ್ಲ ಧೈರ್ಯ ಬರ್ತಕ್ಕಂಥದ್ದು ಧರ್ಮಸ್ಥಳದಲ್ಲಿ. ಧರ್ಮಸ್ಥಳ ಅಲ್ಲದು, ಕರ್ಮಸ್ಥಳ ಆಗಿ ಬದಲಾಗಿದೆ. ಇದಕ್ಕೆಲ್ಲ ಹೊಣೆ ಅಲ್ಲಿರುವ ನಕಲಿ ದೇವಮಾನವ, ಅಲ್ಲಿರುವ ನಕಲಿ ದೇವಮಾನವ. ಅವನಿಗೆ ಏನು ರಾಜಕಾರಣಿಗಳೆಲ್ಲ ಸಪೋರ್ಟ್ ಮಾಡ್ತಿರಲ್ಲ, ಸಾವಿರ ಜನ ಐನೂರು ಜನ ನಾವಿದ್ದೀವಿ ನೀವಿದ್ದೀವಿ ಅಂತೇಳಿ, ಅದರಿಂದನೇ ಅವಯ್ಯ ಈ ಮಟ್ಟಕ್ಕೆ ಬೆಳೆದಿದ್ದು. ಅಲ್ಲಿ ಏನೇ ಆಗಲಿ ಏನೇ ಬಿಡಲಿ ಎಲ್ಲ ಮುಚ್ಕೊಂಡು ಹೋಗುತ್ತೆ ಅಂತ. ಈ ಎಸ್ ಐ ಟಿ ತಂಡ ಕೂಡ ಮುಚ್ಚಕ್ಕೆ ಹೋಗಿದ್ರು, ಅದನ್ನ ಸೌಜನ್ಯ ಹೋರಾಟಗಾರರ ಮೇಲೆ ಹಾಕಿದ್ರು, ಆದರೆ ಅದು ನಡೆಯಲ್ಲ. ಅದು ಎಸ್ ಐ ಟಿ ತಂಡ ತನಿಖೆ ಮಾಡ್ತಾಯಿದೆ, ಸತ್ಯಾಂಶ ಹೊರಗೆ ಬರುತ್ತೆ ಅಂದ್ಕೊಂಡಿದ್ದೀವಿ. ಇವಾಗಲಾದರೂ ಎಸ್ ಐ ಟಿ ತಂಡದವರು ನಿಯತ್ತಾಗಿ ಕೆಲಸ ಮಾಡಿ ಅಲ್ಲೇನೇನು ಘಟನೆಗಳು ನಡೆದಿದ್ದಾವೆ ಹಂಗೆ ಬರಲಿ, ಮುಚ್ಚಾಕೋದು ಬೇಡ. ಸತ್ಯಾಂಶ ಇದ್ದರೆ ತಗೊಂಬನ್ನಿ, ಸುಳ್ಳಿದ್ರೆ ಏನು ಬೇಡ. ಯಾಕಲ್ಲಿ ಸತ್ತಿರೋದು ಸುಳ್ಳಲ್ವಾ? ಅಲ್ಲಿ ಸತ್ತಿರ್ತಕ್ಕಂಥ ಸುಳ್ಳ, ಅತ್ಯಾಚಾರ ಆಗಿರ್ತಕ್ಕಂಥ ಸುಳ್ಳ? ಅನೇಕ, ಒಂದಲ್ಲ ಎರಡಲ್ಲ, ಎಪ್ಪತ್ತೈದು ಒಂದೇ ದಿನ ಶವಗಳು ಸಿಕ್ಕಿದ್ದಾವೆ. ಅಂದರೆ ಒಂದೇ ದಿನ ಅಂತಲ್ಲ, ಇವತ್ತಲ್ಲ, ಆ ಹೆಣಗಳು ಅವತ್ತೇ ಸಿಕ್ಕಿದ, ಅವತ್ತೇ ದಫನ್ ಮಾಡಿದ್ದಾರೆ. ಇದು ತಪ್ಪಲ್ವಾ? ಮತ್ತು ಇದು ಕಾನೂನು ಪ್ರಕಾರ ವಿರೋಧವಲ್ಲ? ಕಾನೂನು ಪ್ರಕಾರವಾಗಿ ನಡೆದಿದೆಯಾ? ಕಾನೂನು ವಿರೋಧಿ ಚಟುವಟಿಕೆಗಳು ಧರ್ಮಸ್ಥಳದಲ್ಲಿ ಅನೇಕ ವರ್ಷಗಳಿಂದ ನಡ್ಕೊಂತ ಬಂದಿದ್ದೇವೆ ಅಂತೇಳಿ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇದನ್ನೆಲ್ಲ ಸತ್ಯಾಂಶ ಹೊರಗೆ ಬರಬೇಕು. ಬಂದಮೇಲೆ ಹೆಗಡೆಗೆ ಅವ್ರ ಕುಟುಂಬಕ್ಕೆ ಯಾವ ಪರಿಸ್ಥಿತಿ ಬರುತ್ತೋ ನಮಗಂತೂ ಗೊತ್ತಿಲ್ಲ. ಬಟ್ ಅವರು ತಪ್ಪು ಮಾಡಿಲ್ಲ ಅಂದರೆ ಏನು ಸಮಸ್ಯೆ ಇಲ್ಲ, ತಪ್ಪು ಮಾಡಿರ್ತಕ್ಕಂಥವ್ರು ಒಳಗೋಗೋದು ಗ್ಯಾರಂಟಿ. ನಮಸ್ಕಾರ.
ನ್ಯಾಯ ಇಲ್ಲ ಧರ್ಮಸ್ಥಳದಲ್ಲಿ. ಯಾತಕ್ಕೆ ಧರ್ಮಸ್ಥಳದಲ್ಲಿ ರೇಪಿಸ್ಟ್ಗಳು ಜಾಸ್ತಿ ಆಗಿರೋದು? ಚಪ್ಪರ್ ಸೊಳ್ಳೆ ಮಕ್ಕಳಿಂದ ರೇಪಿಸ್ಟ್ಗಳು, ಇಂಥ ಲೋಫರ್ಗಳಿಂದ ಇಂಥ ಲೋಫರ್ಗಳಿಂದ ರೇಪಿಸ್ಟ್ಗಳು ಇರೋದು. ಬೇಕು, ಕರೆಸ್ಲೇಬೇಕು, ಕರೆಸ್ಲೇಬೇಕು. ಯಾವ ಯಾವ ಹೊಡೆಯಕ್ಕೆ ಯಾವ ಧರ್ಮಸ್ಥಳದಲ್ಲಿ ನೆಮ್ಮದಿ ಇಲ್ಲ. ಬನ್ನಿ, ಮಾತಾಡ್ಲೇಬೇಕು. ಧರ್ಮಸ್ಥಳದಲ್ಲಿ ಹೆಣ್ಮಕ್ಳಿಗೆ ನ್ಯಾಯನೇ ಇಲ್ಲ. ಅವನು ಇವನ ಯಾರು ಧರ್ಮಸ್ಥಳದಲ್ಲಿ? ಅದಕ್ಕೆ ಈ ರೇಪಿಸ್ಟ್ಗಳು ಜಾಸ್ತಿ ಆಗ್ತಿರೋದು ಇಂಥ ಸೂಳೆ ಮಕ್ಳದಿಂದಾನೆ. ಎಲ್ರಿಗೂ ಗೊತ್ತಾಗ್ಲಿ, ಎಲ್ರಿಗೂ ಗೊತ್ತಾಗ್ಲೇಬೇಕು. ಕರೆಸ್ಬೇಕು ಯಾರನ್ನಾದ್ರೂ. ಮೇನ್ ಮೇನ್ ಕರೆಸ್ಲಿ ಇಲ್ಲಿ ಯಾರನ್ನಾದ್ರೂ. ಲೈವ್ ಅಲ್ಲೇ ಬಿಟ್ಟಿದ್ದೀನಿ, ಗೆಲ್ಲೋವನ್ಗೂ ಗೊತ್ತಾಗ್ಲಿ. ಬಾರ ಇಲ್ಲಿ, ಬಾರ ಇಲ್ಲಿ, ನಿನ್ನ ಅಮ್ಮ ಸೂಳೆ ಮಗ್ನ. ಬಾರ ಇಲ್ಲಿ, ಬಾರ ಇಲ್ಲಿ, ನಿನ್ನ ಅಮ್ಮನ್ ಗಂಡು. ಬರ ಇಲ್ಲಿ ಆಚೆ, ಬರ ಇಲ್ಲಿ. ತಗರಿ ಡೋರ್ ಅಂದ, ತಗರಿ ಡೋರ ಸೂಳೆ ಮಗಂದ. ಏನಂತಾನೆ? ತಗ ಇಲ್ಲಿ, ತಗಿ ನೀನು. ತೆಗೆ ಡೋರು, ತೆಗೆ. ಅವಳು ಇವಳು ಅನ್ನಕ್ಕೆ ಮತ್ತೆ ಅಂದಾನೆ, ಮತ್ತೆ ಅಂದವನೆ, ಮತ್ತೆ ಅಂದವನೆ ಲೈವ್. ಮತ್ತೆ ಅಂದವನೆ. ಏನು ಮಾತಾಡ್ಬೇಕು ಸರ್? ಬನ್ನಿ ಸರ್, ಇಲ್ಲಿ ನಿಮ್ಮ ಹತ್ರನೇ ಬನ್ನಿ ಸರ್. ಏನಂದೆ? ಕರೆ ಸುಳ್ಳೆ ಮಗನ, ಇಡೀ ಲೈವ್ ಅಲ್ಲಿ ಬಿಟ್ಟಿದ್ದೀನಿ. ನೀನ್ ಚಪ್ಪರ್ ನನ್ನ ಮಗನ, ಆ ಮುಂಡೆ ಅವಳಲ್ಲ, ಅವಳ ಅದ್ರಿಗತಿ ಕೈ ಅದ್ರಿಗತಿ ಮುಂಡೆ. ಏ, ನೀನ ಕಣಲೆ ಕೈ ಹಾಕಿದ್ದು ಸೂಳೆ ಮಗನೇ, ನೀನ ಕಣ ಕೈ ಹಾಕಿದ್ದು. ಆಗ್ಲಿ, ದೊಡ್ಡದಾಗಿ ಆಗ್ಬೇಕು. ಎಲ್ರು ನೋಡಿ, ನಮಸ್ತೆ. ಇವತ್ ಬಂದ್ಬಿಟ್ಟು ಹದ್ನಾಲ್ಕನೇ ತಾರೀಕು ಧರ್ಮಸ್ಥಳ ಕ್ಷೇತ್ರದಲ್ಲಿ ಹೆಣ್ಮಕ್ಳಿಗೆ ಮರ್ಯಾದೆನೂ ಇಲ್ಲ, ಹೆಣ್ಮಕ್ಳು ರೇಪಿಸ್ಟ್ ಆಯ್ತಾರದು ಇಂಥ ಸೂಳೆ ಮಕ್ಳದಿಂದ. ಧರ್ಮಸ್ಥಳದಲ್ಲಿ ಯಾವ್ದೇ ಕಾರಣಕ್ಕೂ ಹೆಣ್ಮಕ್ಳಿಗೆ ಬೆಲೆ ಅನ್ನೋದಿಲ್ಲ. ಹೆಣ್ಮಕ್ಳನ್ನ ಸೂಳೆರು ಅಂತವ್ರು ಇರ್ತಿದೀವಿ. ಹೆಣ್ಮಕ್ಳಿಗೆ ನ್ಯಾಯ ಇಲ್ಲ ಧರ್ಮಸ್ಥಳದಲ್ಲಿ.
ಅಮ್ಮ ಬನ್ನಿ ಅಮ್ಮ.
ಸರ್, ನಾವು ಧರ್ಮಸ್ಥಳಕ್ಕೆ ಪ್ರತಿ ತಿಂಗಳು ಬರ್ತೀವಿ. ರೇಪಿಸ್ಟ್ಗಳು ಧರ್ಮಸ್ಥಳದಲ್ಲಿ ಜಾಸ್ತಿ ಇರೋದಕ್ಕೆ ಇದೇನೆ. ಇಂಥ ನನ್ ಮಕ್ಳಿಂದಾನೆ ರೇಪಿಸ್ಟ್ ಇರೋದು. ಎಲ್ಲರಿಗೂ ಗೊತ್ತಾಗಬೇಕು.